ನೀವು ತುಂಬ ಟಯರ್ಡ್ ಆಗಿ ಮಲಗಲು ಹೋಗಿರ್ತೀರ, ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ನಿಮಗೆ ನಿದ್ದೆನೇ ಬರಲ್ಲ. ನಿಮ್ಮ ಬ್ರೈನ್ ನಿಮ್ಮ ಜೊತೆ ಮಾತಾಡ್ತಾನೆ ಇರುತ್ತೆ. ಬ್ಯಾಕ್ ಟು ಬ್ಯಾಕ್ ಒಂದಾದ್ಮೇಲೆ ಒಂದು ಆಲೋಚನೆಗಳನ್ನ ಕೊಡ್ತಾನೆ ಇರುತ್ತೆ. ಆ ಆಲೋಚನೆಗಳು ನೋಡ್ತೀರಾ ಅಂತಂದರೆ ಅದು ಇವತ್ತೊಂದಾಗಿರ್ಬೋದು, ಇಲ್ಲ ನಾಳೆ ಏನಪ್ಪ ಮಾಡೋದು, ಇಲ್ಲ ನಾಳೆ ಏನು ಅನ್ನೋದಾಗಿರ್ಬೋದು, ಇಲ್ಲ ನಿನ್ನೆ ಹೀಗಾಯ್ತಲ್ಲ ಅನ್ನೋದಾಗಿರ್ಬೋದು. ಈ ಥರ ಅನೇಕ ಸಾವಿರ ಕಲ್ಪನೆಗಳು ಅಥವಾ ಥಾಟ್ಸ್ಗಳು ನಿಮಗೆ ಬರ್ತಾ ಇರ್ಬೋದು. ಹೌದು, ಇದು ನಿಮ್ಮ ನಿದ್ದೆನೇ ಹಾಳು ಮಾಡುತ್ತೆ. ಇದನ್ನೇ ಓವರ್ ಥಿಂಕಿಂಗ್ ಅಂತ ಅಂತಾರೆ. ಸೈನ್ಸ್ ಇದನ್ನು ಆಂಗ್ಸೈಟಿ ಲೂಪ್ ಅಂತ ಕರೀತಾರೆ. ಸ್ಪಿರಿಚುಯಾಲಿಟಿ ಇದನ್ನು ರೆಸ್ಟ್ಲೆಸ್ ಮೈಂಡ್ ಅಂತ ಕರೀತಾರೆ. ಅದೇನೇ ಆಗಿರಲಿ, ಅದು ನಿಮ್ಮ ನೆಮ್ಮದಿಗೆ ಅಡ್ಡ ಬರ್ತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾವು why we overthink and how to stop it ಅನ್ನೋದನ್ನ ಸೈನ್ಸ್ ಮತ್ತು ಸ್ಪಿರಿಚುಯಾಲಿಟಿ ಈ ಎರಡು ವಿಷಯಗಳಲ್ಲಿ ಏನಂತ ಇದ್ರ ಬಗ್ಗೆ ಹೇಳ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. Why overthinking happens? ಇದಕ್ಕೆ ಸೈನ್ಸ್ ಏನಂತ ಹೇಳುತ್ತೆ ಅಂತಂದರೆ, ಈ ಒಂದು ಹ್ಯೂಮನ್ ಎವಲ್ಯೂಷನಲ್ಲಿ ನಮ್ಮ ಬ್ರೈನ್ ಬಂದು ಬರೀ ಪೀಸ್ ಆಗೋಕೆ ಮಾತ್ರ ಎವಾಲ್ವ್ ಆಗಿಲ್ಲ, ಇದು ಸರ್ವೈವಲ್ಗೂ ಎವಾಲ್ವ್ ಆಗಿದೆ. ನಮ್ಮ ಬ್ರೈನಿನ ಒಳಗೆ ಒಂದು ಚಿಕ್ಕ ಆಲ್ಮಂಡ್ ಶೇಪಲ್ಲಿರೋ ಈ ಒಂದು ಬ್ರೈನಿನ ಪಾರ್ಟ್ನೇ ಅಮಿಗ್ಡಲ ಅಂತ ಕರೀತಾರೆ. ಇದ್ರ ಕೆಲಸ ಏನಪ್ಪ ಅಂತಂದರೆ, ನಿಮಗೆ ಯಾವಾಗ ಯಾವಾಗ ಡೇಂಜರ್ ಬರುತ್ತೋ, ಅಂದರೆ ಆಪತ್ತು ಬರುತ್ತೋ, ಅವಾಗ ಅದನ್ನು ಸ್ಕ್ಯಾನ್ ಮಾಡಿ ನಿಮ್ಮ ಬ್ರೈನ್ಗೆ ಸಿಗ್ನಲ್ನ ಕಳಿಸೋದು. 1000 ವರ್ಷಗಳ ಹಿಂದೆ ಇದು ಹೆಂಗೆ ಯೂಸ್ಫುಲ್ ಆಗ್ತಿತ್ತು ಅಂತಂದರೆ, ನೀವು ಬೇಟೆಗೆ ಅಥವಾ ಎಲ್ಲರೂ ಕಾಡೊಳಗೆ ಹೋದಾಗ ನಿಮ್ಮನ್ನು ಹುಲಿನೋ ಚಿರತೆನೋ ಇಲ್ಲ ಸಿಂಹನೋ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ಈ ಅಮಿಗ್ಡಲ ನಿಮ್ಮ ಬ್ರೈನಲ್ಲಿ ಟ್ರಿಗರ್ಡ್ ಫೀಲಿಂಗ್ ಕೊಡ್ತಾ ಇತ್ತು. ಅಂದರೆ ಫಿಯರ್ ಫೀಲಿಂಗ್ ಕೊಟ್ಟು ನಿಮ್ಮನ್ನು ಅಲ್ಲಿಂದ ಓಡೋ ಥರ ಮಾಡ್ತಾ ಇತ್ತು. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗ್ತಿದೆ ಅಂತಂದರೆ, ನಮ್ಮ ಸುತ್ತಮುತ್ತ ಯಾವುದೇ ಕಾಡು ಪ್ರಾಣಿಗಳಂತೂ ಇಲ್ಲ, ಆದರೆ ನಮ್ಮ ಬ್ರೈನ್ ಬಂದು ಮಾಡ್ರನ್ ಪ್ರಾಬ್ಲಮ್ಸ್ಗಳಿಗೆ ಓವರ್ ರಿಯಾಕ್ಟ್ ಮಾಡ್ತಾ ಇದೆ. ಅದು ಎಕ್ಸಾಮ್ಸ್ ಆಗಿರ್ಬೋದು, ಇಲ್ಲ ಜಾಬ್ಸ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಇಲ್ಲ ದುಡ್ಡಾಗಿರ್ಬೋದು. ಆ ಕಾಡಲ್ಲಿ ಏನು ಪ್ರಾಣಿಗಳನ್ನ ನೋಡಿ ನಾವು ಹೆದರ್ತಾ ಇದ್ದು ನಮಗೆ ಅಮಿಗ್ಡಲ ಟ್ರಿಗರಿಂಗ್ ಕೊಡ್ತಾ ಇತ್ತೋ, ಅದೇ ರೀತಿ ಭಯನ ನಾವು ಈ ಪ್ರಾಬ್ಲಮ್ಸ್ಗಳನ್ನ ನೋಡಿ ನಮ್ಮ ಬ್ರೈನ್ ನಮಗೆ ಟ್ರಿಗರ್ ಕೊಡ್ತಾ ಇದೆ. ಈ ಒಂದು ಕಾರಣಕ್ಕೆ ನಮ್ಮ ಬ್ರೈನ್ ಪಾಸ್ಟ್ ಮತ್ತು ಫ್ಯೂಚರ್ಲಿ ಯಾವಾಗಲೂ ಸಿಗಾಕೊಂಡಿರುತ್ತೆ. ಹಿಂದೆ ನಡೆದಿರೋ ವಿಷಯಗಳನ್ನ ಅವಾಗವಾಗ ನಿಮ್ಮ ಬ್ರೈನು ರಿಪ್ಲೈ ಮಾಡ್ತಾ ಇರುತ್ತೆ. ಅದ್ರ ಮೂಲಕ ನಿಮ್ಮ ಫ್ಯೂಚರ್ನ ಅದು ಯಾವಾಗಲೂ what if ಅನ್ನೋ ಸಿನಾರಿಯೋಸಲ್ಲೇ ನಡೆಸುತ್ತೆ. ಅಂದರೆ ಯಾವಾಗಲೂ ಫ್ಯೂಚರಿಸ್ಟಿಕ್, ಅಂದರೆ ಪ್ರಿಡಿಕ್ಷನ್ ಆಫ್ ಫ್ಯೂಚರ್. ಈ ಥರ ಆದರೆ ಏನು ಮಾಡೋದು, ಈ ಥರ ಆಗಿಲ್ಲ ಅಂದರೆ ಏನು ಮಾಡೋದು, ಇದಿನ್ನೂ ಆಗಿಲ್ವಲ್ಲ, ಇದು ಆಗುತ್ತಾ, ಇದು ಇಲ್ವಾ ಅನ್ನೋ futuristic thinking which is yet to happen. ಇನ್ನೂ ಆ ವಿಷಯ, ಆ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೆದಿಲ್ಲ, ಅದಕ್ಕೆ ಅದನ್ನ ಫ್ಯೂಚರ್ ಅಂತ ಕರೀತಾರೆ. ಯಾವುದು ಆಗಿದೆಯೋ ಅದು ಪಾಸ್ಟ್, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಯಾವುದು ಫ್ಯೂಚರಲ್ಲಿ ಇದೆಯೋ ಅದಿನ್ನೂ ಬಂದಿಲ್ಲ, ಹಾಗಾಗಿ ಅದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅಂದರೆ ಈ ಎರಡು ಲೂಪ್, ಪಾಸ್ಟ್ ಆಗಿರಲಿ ಇಲ್ಲ ಫ್ಯೂಚರ್ ಆಗಿರಲಿ, ಈ ಎರಡರ ಮಧ್ಯ ನಿಮ್ಮ ಬ್ರೈನು ಸಿಗಾಕೊಂಡಿರೋದ್ರಿಂದನೇ ನಿಮ್ಮ ಮೈಂಡ್ ಬಂದು ತುಂಬ ರೆಸ್ಟ್ಲೆಸ್ ಆಗಿದೆ. ಇದನ್ನೇ ಓವರ್ ಥಿಂಕಿಂಗ್ ಅಂತಲೂ ಕರೀತಾರೆ.
Why overthinking happens in a spiritual view. ನಮ್ಮ ಮನಸ್ಸಿನ ಬಗ್ಗೆ ವೇದಿಕ್ ವ್ಯೂ ಪಾಯಿಂಟಲ್ಲಿ ನೋಡ್ತೀರಾ ಅಂತಂದರೆ, ಅಥವಾ ವೇದಾಸ್ ಏನು ಹೇಳುತ್ತೆ ಅಂತಂದರೆ, ಆ ಮನಸ್ಸು ಅಂತಂದರೆ ಒಂದು ವಿಷಯ ಅಲ್ಲ, ಅದನ್ನು ನಾಲ್ಕು ಲೇಯರ್ಸ್ ಆಗಿ ಡಿವೈಡ್ ಮಾಡ್ತಾರೆ. ಅದನ್ನು ಮನೋ, ಬುದ್ಧಿ, ಚಿತ್ತ, ಅಹಂಕಾರಂ ಅಂತ ಕರೀತಾರೆ. ಮನಸ್ ಅಥವಾ ಮನೋ ಅಂತಂದರೆ ಮೈಂಡ್, ಬುದ್ಧಿ ಅಂತಂದರೆ ಇಂಟಲೆಕ್ಟ್, ಚಿತ್ತ ಅಂತಂದರೆ ಮೆಮೊರಿ, ಅಹಂಕಾರ ಅಂದರೆ ಈಗೋ ಅಥವಾ ಐಡೆಂಟಿಟಿ. ಈಗ ನಾವು ಫಸ್ಟ್ನೇದು ಮನೋ ಅಥವಾ ಮನಸ್ಸು ಫಸ್ಟ್ ಪಾರ್ಟ್ಗೆ ಬರೋಣ. ಸೊ ಇದನ್ನು ಸೀಟ್ ಆಫ್ ಥಾಟ್ಸ್ ಅಂತ ಕರೀತಾರೆ. ಅದು ನಿಮ್ಮ ಡೌಟ್ಸ್ ಆಗಿರಲಿ ಇಲ್ಲ ಡಿಸೈರ್ಸ್ ಆಗಿರಲಿ, it keeps asking. ನಿಮ್ಮನ್ನು ನಿಮ್ಮ ಮೈಂಡಲ್ಲಿ ಕೇಳ್ತಾ ಇರುತ್ತೆ ನೋಡಿ, ಅಂದರೆ ಇದನ್ನು ಮಾಡಲಾ, ಇದನ್ನು ಮಾಡಬಾರ್ದಾ, ಏನು ಹಿಂಗಾಗ್ಬಿಟ್ರೆ, ಈ ಥರ ಆಗಿಲ್ಲ ಅಂದರೆ ಹೆಂಗೆ, ಈ ಥರ ಆದರೆ ಹೆಂಗೆ. ಸೊ ಓವರ್ ಥಿಂಕಿಂಗ್ ಅನ್ನೋದು ವೇದಿಕ್ ಪ್ರಕಾರ ಸ್ಟಾರ್ಟ್ ಆಗೋದೇ ಇಲ್ಲಿ. ನೆಕ್ಸ್ಟು ಬುದ್ಧಿ ಅಂದರೆ ಇಂಟೆಲೆಕ್ಟ್. ಸೊ ಡಿಸಿಷನ್ ಅನ್ನೋ ಕೆಲಸ ನಡೆಯೋದೇ ಇಲ್ಲಿ. ನಿಮ್ಮ ಬುದ್ಧಿ ಅನ್ನೋದು ಕರೆಕ್ಟಾಗಿ ಸ್ಟ್ರಾಂಗ್ ಆಗಿದ್ದರೆ ಅದು ನಿಮಗೆ ಕರೆಕ್ಟಾಗಿ ಇದು ಸರಿ, ಇದು ತಪ್ಪು ಅನ್ನೋದನ್ನ ಸ್ಟ್ರಾಂಗಾಗಿ ಹೇಳುತ್ತೆ. ಇದಕ್ಕೆ ಒಂದು ಚಿಕ್ಕದಾಗಿ ಕತೆ ಮೂಲಕ ಹೇಳ್ಬೋದು ಅಂತಂದರೆ, ಒಬ್ಬ ಭಿಕ್ಷುಕ, ಇವನು ಒಂದು ವಾರದಿಂದ ಊಟ ಮಾಡಿರಲ್ಲ. ಆದರೆ ಇವನ ಬಾಲ್ಯದಲ್ಲಿ ಸ್ಕೂಲಲ್ಲಿ ಇವನ ಜೊತೆ ಒಬ್ಬ ಫ್ರೆಂಡ್ ಇರ್ತಾನೆ. ಅವನು ಬಂದು ದೊಡ್ಡ ರಾಜ. ಒಂದು ಸತಿ ಭಿಕ್ಷೆ ಬೇಡ್ಕೊಂಡು ಹಿಂಗೆ ಊರೂರು ಹೋದಾಗ, ಒಂದು ಊರಿಗೆ ಹೋದಾಗ ಇವನ ಹಳೆ ಸ್ನೇಹಿತ ಸಿಗ್ತಾನೆ. ಅವನು ಬಂದು ಇವನನ್ನು ನೋಡಿ ಎಲ್ಲ ಥರದ ಊಟನೂ ಟೇಬಲ್ ಮೇಲೆ ಬಡಿಸ್ತಾರೆ, ತಗೊಳಪ್ಪ ಏನು ತಿಂತೀಯಾ ತಿನ್ನು ಅಂತ. ಆದರೆ ಅವನಿಗೆ ಯಾರೋ ಒಬ್ಬರು ಎಲ್ಲಿಂದನೂ ನಿಂತ್ಕೊಂಡು ತಿನ್ಬೇಡ, ಆ ಊಟದಲ್ಲಿ ವಿಷ ಇದೆ ಅಂದ ತಕ್ಷಣ ಅವನ ಬುದ್ಧಿ ಅದು ಒಂದು ವಾರದಿಂದ ಊಟ ಮಾಡಿಲ್ಲ ಅಂತಂದರೂ ಆ ತಕ್ಷಣವೇ ಅದು ನಿಲ್ಲಿಸುತ್ತೆ, ತಿನ್ಬೇಡ, ಒಂದು ನಿಮಿಷ ಇರು, ವೆಯ್ಟ್ ಮಾಡು, ಅವನೇನೋ ಹೇಳ್ತಿದ್ದಾನೆ, ಇಲ್ಲೇನೋ ತಪ್ಪು ನಡೀತಿದೆ ಅಂತ. ಸೊ ಬುದ್ಧಿಗೆ ಅಷ್ಟು ಪವರ್ ಇರುತ್ತೆ. ಸೊ ಎಲ್ಲ ಸಿಚುವೇಶನ್ಸಲ್ಲೂ ಡಿಸಿಷನ್ ಮೇಕರ್ಸ್ ಬಂದು ಬುದ್ಧಿ ಅನ್ನೋದು ಮಾತ್ರ. ನೆಕ್ಸ್ಟ್ ಬಂದು ಚಿತ್ತ. ಇದನ್ನು ಬಂದು ಸ್ಟೋರ್ ಹೌಸ್ ಆಫ್ ಇಂಪ್ರೆಷನ್ಸ್ ಅಂತ ಕರೀತಾರೆ. ಅಂದರೆ ಪಾಸ್ಟ್ ಎಕ್ಸ್ಪೀರಿಯನ್ಸಸ್, ಅಂದರೆ ಮೆಮೊರೀಸು. ಇದನ್ನು ಸಂಸ್ಕಾರಾಸ್ ಅಂತಲೂ ಕರೀತಾರೆ. ಥಾಟ್ಸ್ ಅನ್ನೋದು ಬರೋದೇ ಮೆಮೊರೀಸಿಂದ. ಅಂದರೆ ಹೋದ ವಾರ ಟ್ರಿಪ್ ಹೋಗಿದ್ದು ಹೇಗಿತ್ತು, ಮೆಮೊರಿಯಿಂದ ಬರುತ್ತೆ ಥಾಟು. ಈ ಮೂವಿ ಹೆಂಗಿತ್ತು, ಮೆಮೊರಿಯಿಂದ ಬರುತ್ತೆ ಥಾಟು. ಸೊ ಈ ಮೆಮೊರಿಯ ರೀಸೈಕಲ್ಲೇ ಥಾಟ್ಸ್ ಅಂತ ಕರೀತಾರೆ. ಇದ್ರ ಮೂಲಕನೇ ನಿಮಗೆ ಹಳೆ ನೆನಪುಗಳಾಗಿರಲಿ ಇಲ್ಲ ನೆನಪುಗಳೇ ಆಗಿರಲಿ, ಇದರಿಂದನೇ ಆಚೆ ಬರೋದು. ನೆಕ್ಸ್ಟ್ ಬಂದು ಅಹಂಕಾರ. ಇದನ್ನು ಈಗೋ ಅಂತಲೂ ಕರಿಬೋದು, ಇಲ್ಲ ಐಡೆಂಟಿಟಿ ಅಂತಲೂ ಕರಿಬೋದು. ನಿಮ್ಮ ದೇಹದ ಐ ಅಥವಾ ಮೈನ್ ಅನ್ನೋ ಒಂದು ಅಟ್ಯಾಚ್ಮೆಂಟ್ ಅಥವಾ ಆ ಈಗೋನೇ ಈ ಅಹಂಕಾರ. ಈ ಅಹಂಕಾರ ಸುತ್ತಾನೆ ಮನಸ್ಸು, ಬುದ್ಧಿ, ಚಿತ್ತ ಮೂರು ಕೆಲಸ ಮಾಡ್ತಾ ಇರುತ್ತೆ. ಉದಾಹರಣೆಗೆ ಒಬ್ಬ ಕಳ್ಳ ಬಂದು ಅವನು ಕಳ್ಳ ಅಂತ ಐಡೆಂಟಿಟಿ ತಗೊಂಡಿರ್ತಾನೆ ಅವನೊಳಗೆ. ಸೊ ಇವನ್ ಸುತ್ತ ಇವನ ಮೈಂಡ್ ಹೆಂಗೆ ಕೆಲಸ ಮಾಡುತ್ತೆ ಅಂತಂದರೆ, ನನ್ನ ಮುಂದೆ ಯಾರಿದ್ದಾರೆ, ಅವ್ರ ಹತ್ರ ಏನಿದೆ, ಇಲ್ಲೇನಿದೆ, ಅಲ್ಲೇನಿದೆ, ಇದರ ಸುತ್ತಾನೆ ಇವನ ಮೆಮೊರಿ ಆಗಿರಲಿ, ಚಿತ್ತ ಆಗಿರಲಿ, ಇಲ್ಲ ಬುದ್ಧಿ ಆಗಿರಲಿ, ಇಲ್ಲ ಮನಸ್ಸಾಗಿರಲಿ ಕೆಲಸ ಮಾಡ್ತಾ ಇರುತ್ತೆ. ಅದೇ ರೀತಿ ಪೊಲೀಸ್ ಅನ್ನೋ ಐಡೆಂಟಿಟಿ ಅವನಲ್ಲಿ ಇರೋದ್ರಿಂದನೇ ಅವನ ಸುತ್ತ ಯಾರ್ಯಾರಿದ್ದಾರೆ, ಏನೇನು ತಪ್ಪು ನಡೀತಾ ಇದೆ, ಇವನು ಕಳ್ಳನ ಥರ ಕಾಣಿಸ್ತಿದ್ದಾನೆ, ಇವನು ಯಾರೋ ಒಳ್ಳೆಯವನು ಅನ್ನೋ ಆಲೋಚನೆ ಎಲ್ಲಿಂದ? ಮನಸ್ಸಿಂದ, ಬುದ್ಧಿಯಿಂದ, ಅಹಂಕಾರ ಸ್ಟ್ರಾಂಗ್ ಆಗಿರೋದ್ರಿಂದ ಬರುತ್ತೆ. ಸೊ ಏನೇನು ವೃತ್ತಿಗಳನ್ನ ಮಾಡ್ತಾ ಇರ್ತೀವೋ, ಏನೇನು ಕೆಲಸಗಳನ್ನ ಮಾಡ್ತಾ ಇರ್ತೀವೋ ಅದರ ಸುತ್ತ ಮತ್ತು ಅದರಿಂದ ನಾವು ಐಡೆಂಟಿಟಿ ಆಗಿರ್ತೀವಿ. ಇದ್ರ ಮೂಲಕನೇ ಇನ್ನು ಮನಸ್ಸು, ಬುದ್ಧಿ, ಚಿತ್ತ ಮೂರು ಕೆಲಸ ಮಾಡ್ತಾ ಇರುತ್ತೆ. ಯಾವಾಗ ಯಾವಾಗ ನಿಮ್ಮ ಮನಸ್ಸು ಡಾಮಿನೇಟ್ ಮಾಡುತ್ತೋ ಆಗ ನಿಮಗೆ ಮಲ್ಟಿಪಲ್ ಥಾಟ್ಸ್, ಎಂಡ್ಲೆಸ್ ಥಾಟ್ಸ್ಗಳು ಬರ್ತಾ ಇರುತ್ತೆ. ಉದಾಹರಣೆಗೆ ನಾವು 5 ಸೆನ್ಸಸ್ ಯಾವುದು ಅಂತ ಗೊತ್ತು: ಕಣ್ಣು, ಮೂಗು, ಬಾಯಿ, ಕಿವಿ ಮತ್ತು ಟಚ್ಚು. ಇದ್ರ ಮೂಲಕ ನಾವು ವಿಚಾರಗಳನ್ನ ಒಳಗಡೆ ಹಾಕ್ತೀವಿ, ಅಂದರೆ ಮೈಂಡ್ ಒಳಗೆ ಹಾಕ್ತೀವಿ. ಸೊ ಆಗಲೇ ಹೇಳ್ದಾಗೆ ಮೈಂಡ್ ಬಂದು 4 ಫಂಕ್ಷನ್ಸ್ ಮಾಡುತ್ತೆ: ಮನೋ, ಬುದ್ಧಿ, ಚಿತ್ತ, ಅಹಂಕಾರ. ಈ ಒಂದು ವಿಚಾರಗಳು ಬಂದು ಮೆಮೊರಿ ಒಳಗೆ ಹೋಯ್ತು, ಅಂದರೆ ಚಿತ್ತದೊಳಗೆ ಹೋಯ್ತು. ಈ ಚಿತ್ತದಿಂದ ಬರೋ ವಿಚಾರಗಳೇ ಥಾಟ್ಸ್ ಆಗಿರುತ್ತೆ. ನಿಮ್ಮ ಥಾಟ್ಸ್ ಹೇಗಿರುತ್ತೋ ಹಾಗೆ ನಿಮ್ಮ ಆ್ಯಕ್ಷನ್ಸ್ಗಳು ಇರುತ್ತೆ. ಉದಾಹರಣೆಗೆ ನೋಡ್ತೀರಾ ಅಂತಂದರೆ ನಿಮ್ಮ ಮೊಬೈಲ್ ಎಲ್ಲೋ ಇಟ್ಟಿರ್ತೀರ, ಬಟ್ ನಿಮಗೆ ಟೈಮ್ ನೋಡಬೇಕು ಇಲ್ಲ ಇನ್ನೊಂದೇನೋ ನೋಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಥಾಟ್ ಬಂದ್ರೆ ನಿಮ್ಮ ಬಾಡಿ ಹೋಗಿ ಅದನ್ನು ನೋಡುತ್ತೆ, ಆ್ಯಕ್ಷನ್ ಮಾಡುತ್ತೆ. ಅಪ್ಪ ಸಾಕಪ್ಪ, ಈ ವಿಡಿಯೋ ನೋಡೋಕ್ಕಾಗ್ತಿಲ್ಲ, ಏನೋ ಅರ್ಥ ಆಗ್ತಿಲ್ಲ ಅಂತ ನಿಮ್ಮ ಮೈಂಡ್ ಥಾಟ್ ಮೂಲಕ ಹೇಳಿದ್ರೇ ಅದು ನೆಕ್ಸ್ಟು ಆ್ಯಕ್ಷನ್ ಆಗಿ ನಿಮ್ಮ ಬಾಡಿ ಮಾಡುತ್ತೆ. ಸೊ ಇದನ್ನೇ ಯದ್ಭಾವಂ ತದ್ಭವತಿ ಅಂತ ಕರೀತಾರೆ, ಮತ್ತು you are the results of your thoughts ಅಂತಲೂ ಕರೀತಾರೆ. ಹಂಗಾದರೆ ಈಗ ಥಿಂಕ್ ಮಾಡಿ ನೋಡಿ, ಓವರ್ ಥಿಂಕಿಂಗ್ ಎಲ್ಲಿಂದ ಬರ್ತಿದೆ ಅಂತ. ಓವರ್ ಥಿಂಕಿಂಗ್ ಎಲ್ಲಿಂದ ಬರ್ತಿದೆ ಅಂತಂದರೆ ನಿಮ್ಮ ಚಿತ್ತ, ಹಳೆ ಮೆಮೊರೀಸಿಂದ ಬರ್ತಾ ಇದೆ, ಥಾಟ್ಸ್ ಮೂಲಕ. ವಿಷಯನ ಇನ್ನೂ ಕ್ಲಿಯರಾಗಿ ಹೇಳಬೇಕು ಅಂತಂದರೆ ನೀವು ನಿಮ್ಮನ್ನು ಐಡೆಂಟಿಫೈ ಮಾಡ್ಕೊಂಡಿರ್ತೀರ. ನನ್ನ ಕೈಲಿ ಆಗ್ತಾಯಿಲ್ಲ, ನಾ ಏನು ಮಾಡಲಿ, ಎಲ್ಲ ಮುಂದೆ ಬರ್ತಿದ್ದಾರೆ, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ. ಇದರಿಂದ ಅಂದರೆ ನಿಮ್ಮ ಮೈಂಡಿನ ಬೇರೆ ಪಾರ್ಟ್ಸ್ಗಳು, ಮನಸ್ಸಾಗಿರಲಿ, ಬುದ್ಧಿ ಆಗಿರಲಿ, ಚಿತ್ತ ಆಗಿರಲಿ, ಈ ಅಹಂಕಾರ ಸುತ್ತನೇ ಕೆಲಸ ಮಾಡ್ತಾ ಇರುತ್ತೆ. ನಿಮ್ಮನ್ನು ಡಿಮೋಟಿವೇಟ್ ಆಗಿದ್ದರೆ ನೀವು ಡಿಮೋಟಿವೇಟೆಡ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಇದನ್ನು ಕಂಟ್ರೋಲ್ ಮಾಡೋದು ಹೇಗೆ ಅಂತಂದರೆ ನಿಮ್ಮ ಬುದ್ಧಿ ಏನಿರುತ್ತೋ ಅದನ್ನು ನೀವು ಸ್ಟ್ರಾಂಗ್ ಮಾಡಬೇಕು ಅಂತಂದರೆ ಒಳ್ಳೆ ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಬೇಕು. ಒಳ್ಳೆ ಒಳ್ಳೆ ವಿಚಾರಗಳನ್ನ ತಿಳ್ಕೊಂಡಾಗ ಅದು ಭಗವದ್ಗೀತೆಯಿಂದ ಆಗಿರಲಿ, ಇಲ್ಲ ಎಲ್ಲೆಯಿಂದನೇ ಆಗಿರಲಿ, ವಿಚಾರಗಳನ್ನ ತಿಳ್ಕೊಂಡು ನಿಮ್ಮ ಜ್ಞಾನನ ಬೆಳೆಸಿದಾಗ ಇದು ನಿಮ್ಮ ಡಿಸಿಷನ್ ಮೇಕಿಂಗ್ನ ಸ್ಟ್ರಾಂಗ್ ಮಾಡುತ್ತೆ. ಇನ್ನು ಪ್ಯೂರಿಫೈ ಆಫ್ ಚಿತ್ತ ಅಂದರೆ ಮೆಮೊರಿನ ಹೇಗೆ ಕ್ಲಿಯರ್ ಮಾಡ್ಕೋಬೋದು ಅಂತಂದರೆ ಥ್ರೂ ಮೆಡಿಟೇಷನ್. ಅಂದರೆ ನಿಮ್ಮ ಪಾಸ್ಟ್ ಇಂಪ್ರೆಷನ್ಸ್ಗಳು ಏನಿರುತ್ತೋ ಅದು ನಿಮ್ಮನ್ನು ಡಿಸ್ಟರ್ಬ್ ಮಾಡದಿರೋ ಹಾಗೆ ಮೆಡಿಟೇಷನ್ ಕಾಪಾಡುತ್ತೆ, ಅದು ಕ್ಲೆನ್ಸ್ ಮಾಡುತ್ತೆ. ಮತ್ತು ನಿಮ್ಮ ಚಿತ್ತ ಅನ್ನೆಸೆಸರಿ ಥಾಟ್ಸ್ಗಳನ್ನ ನಿಮ್ಮ ತಲೆಗೆ ಹಾಕೋದನ್ನ ನಿಲ್ಲಿಸುತ್ತೆ. ಮತ್ತು ಬ್ಯಾಲೆನ್ಸ್ ಆಫ್ ಅಹಂಕಾರ ಇದನ್ನು ಹೋಗ್ಬೇಕು ಅಂತಂದರೆ ಫಸ್ಟು ನೀವು ಯಾರು ಅಂತ ನೀವು ತಿಳ್ಕೊಬೇಕು. ನೀವು ಈ ದೇಹನ, ಮನಸ್ಸ, ಇಲ್ಲ ಅದಕ್ಕೂ ಹಿಂದೆ ಇರೋ ಆ ಪರಮ ಚೈತನ್ಯನ ಅಂತ. ಯಾವಾಗ ನೀವು ಆ ಒಂದು ಪರಮ ಚೈತನ್ಯ ನೀವು ಅಂತ ಗೊತ್ತಾಗುತ್ತೋ ಆಗ ನಿಮ್ಮೆಲ್ಲ ಐಡೆಂಟಿಟಿನೂ ಬಿದ್ದೋಗುತ್ತೆ. ಆ ಸರ್ವಶಕ್ತನ ಬೆಳಕು ಅಥವಾ ಶಕ್ತಿ ನಿಮ್ಮೊಳಗೂ ಇದೆ ಅಂತ ನೋಡೋಕೆ ಬಂದಾಗ ನೀವು ಎಲ್ಲರೊಳಗೂ ನೀವು ನೋಡ್ತೀರಾ. ಅಲ್ಲಿಂದನೇ ಕಂಪ್ಯಾಷನ್ ಅನ್ನೋದು ಆಚೆ ಬರೋದು. ಮತ್ತು ಮನಸ್ ಅಥವಾ ಮನೋನ ಸ್ಟಡಿ ಮಾಡಬೇಕು ಅಂತಂದರೆ ಥ್ರೂ ಪ್ರಾಣಾಯಾಮ ಅಥವಾ ಮೆಡಿಟೇಷನ್ ಮೂಲಕನೇ ಇದು ಸಾಧ್ಯ. ಈ ಒಂದು ರೆಸ್ಟ್ಲೆಸ್ ಮಂಕಿ ಮೈಂಡ್ ಅನ್ನೋದನ್ನ ತಡೆದು ನಿಲ್ಲಿಸೋದಿದೆಯಲ್ಲ, ಸ್ಟಿಲ್ ಮಾಡೋದಿದೆಯಲ್ಲ, ಇದನ್ನೇ ಸಾಧನೆ ಅಂತಲೂ ಕರಿಬೋದು. ಭಗವದ್ಗೀತೆಯಲ್ಲಿ ಒಂದು ಲೈನ್ ಬರುತ್ತೆ, ಏನಂತ ಅಂತಂದರೆ ತನ್ನ ಮನಸ್ಸನ್ನು ಯಾರು ಗೆದ್ದಿರ್ತಾನೋ ಅವನು ಆ ಮನಸ್ಸಿಗೆ ಬೆಸ್ಟ್ ಫ್ರೆಂಡ್ ಆಗಿರ್ತಾನೆ. ಯಾರು ಅದನ್ನು ಮಾಡೋಕ್ಕೆ ಫೇಲ್ ಆಗ್ತಾನೋ ಅವನಿಗೆ ಗ್ರೇಟೆಸ್ಟ್ ಎನಿಮಿ ಯಾವುದು ಅಂತಂದರೆ ಅವನ ಸ್ವಂತ ಮನಸ್ಸು ಅಂತ. ಈ ಮನಸ್ಸು ಅನ್ನೋದು ಎನಿಮಿ ಆಗಿರೋದ್ರಿಂದನೇ ಅದು ರೆಸ್ಟ್ಲೆಸ್ ಆಗಿದೆ, ಓವರ್ ಥಿಂಕಿಂಗ್ ಆಗಿದೆ. ಇದನ್ನು ಮೆಡಿಟೇಷನ್ ಮೂಲಕ, ಪ್ರಾಣಾಯಾಮ ಮೂಲಕ ನೀವು ಅದನ್ನು ಸ್ಟಡಿ ಆ್ಯಂಡ್ ಸ್ಟಿಲ್ ಮಾಡಿದ್ರೆ ಖಂಡಿತ ಇದೆಲ್ಲವೂ ಸಾಧ್ಯ. ಓವರ್ ಥಿಂಕಿಂಗ್ ಅನ್ನೋದು ಬಂದು ಮನಸ್ಸು ವಿತೌಟ್ ಬುದ್ಧಿ ಕೆಲಸ ಮಾಡೋದು. ಸೊ ಯಾವಾಗ ನಿಮ್ಮ ಬುದ್ಧಿಲಿ ಪೀಸ್ ಗೈಡ್ ಮಾಡುತ್ತೋ ನಿಮ್ಮ ಮನಸ್ಸಿಗೆ, ಆಗ ನಿಮ್ಮ ಮೆಮೊರಿ ಬಂದು ಪ್ಯೂರ್ ಆಗುತ್ತೆ ಮತ್ತು ನಿಮ್ಮ ಈಗೋ ಬಂದು ಸರೆಂಡರ್ ಆಗುತ್ತೆ. ಸೊ ಸೈಂಟಿಫಿಕ್ ಪ್ರಾಕ್ಟೀಸ್ ಮಾಡ್ಬೋದು ಅಂತಂದರೆ ಸತತವಾಗಿ ಪ್ರತಿದಿನವೂ ಎಕ್ಸಸೈಸು ಮತ್ತು ಯೋಗ ಮಾಡೋದ್ರಿಂದ ನಿಮ್ಮ ಎಂಡೋರ್ಫಿನ್ಸು ಸೆಕ್ರೇಟ್ ಆಗುತ್ತೆ ಮತ್ತು ನಿಮ್ಮ ಡೊಪಮೈನ್ನ ರೆಗ್ಯುಲೇಟ್ ಮಾಡುತ್ತೆ ಮತ್ತು ನಿಮ್ಮ ಥಾಟ್ ಲೂಪ್ ಏನಿದೆಯೋ ಅದನ್ನು ಬ್ರೇಕ್ ಮಾಡುತ್ತೆ. ಮತ್ತು ಎರಡನೇದು ಜರ್ನಲಿಂಗ್ ಅಂತಲೂ ಕರಿಬೋದು. ಒಂದು ಸೈಕಾಲಜಿ ಸ್ಟಡಿ ಹೇಳುತ್ತೆ, ನಿಮ್ಮ ವರೀಸ್ನೆಲ್ಲ ಪೇಪರಲ್ಲಿ ಬರೆದು ಅದನ್ನು ಅರ್ಧ ಹಾಕೋದು ಮತ್ತು ಎಸೆಯೋದ್ರಿಂದ ನಿಮ್ಮ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ನಿಮ್ಮ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. ಅಥವಾ ಯಾವ ಥಾಟ್ಸ್ ನಿಮಗೆ ಜಾಸ್ತಿ ಬರುತ್ತೋ ಅದನ್ನು ಪೇಪರಲ್ಲಿ ಬರೆದು what would I worried about, ಅಂದರೆ ನೀವು ಯಾವುದನ್ನು ವರಿ ಮಾಡ್ತಿದ್ದೀರೋ ಅದನ್ನು ಬರೆದು what action I should take, ಅದಕ್ಕೆ ನಾನು ಆ್ಯಕ್ಷನ್ ಏನು ತಗೋಬೇಕು ಅನ್ನೋದನ್ನು ಬರೆದಾಗ ನೀವು ಅದರಿಂದ ಆಚೆ ಬರೋಕ್ಕೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಓವರ್ ಥಿಂಕಿಂಗ್ ಅನ್ನೋದು ಬಂದು ಒಂದು ಪಾಸ್ಟ್ ಮತ್ತು ಫ್ಯೂಚರಲ್ಲಿ ನಡೆಯೋ ಒಂದು ಗೊಂದಲಗಳೇ, ಅಂದರೆ ಥಾಟ್ಸಿನ ಆಟಗಳೇ. ಅಂದರೆ ಕೆಲವೊಂದು ಸತಿ ಪಾಸ್ಟ್ಗೆ ಹೋಗ್ತೀವಿ, ಕೆಲವೊಂದು ಸತಿ ಫ್ಯೂಚರ್ಗೆ ಹೋಗ್ತೀವಿ, ಬಟ್ ಪ್ರೆಸೆಂಟ್ ಅಂದರೆ ಈ ಮೂಮೆಂಟ್ನ ಬಿಟ್ಬಿಡ್ತೀವಿ. ಈ ಪಾಸ್ಟ್ ಅನ್ನೋದು ಮೆಮೊರೀಸು, ಫ್ಯೂಚರ್ ಅನ್ನೋದು ಇಮ್ಯಾಜಿನೇಷನ್. ಈ ಇಮ್ಯಾಜಿನೇಷನ್ನು ಮತ್ತು ಮೆಮೊರೀಸ್ ಮಧ್ಯ ನಾವು ಈ ಪ್ರೆಸೆಂಟ್ನ ಬಿಡೋದ್ರಿಂದನೇ ನಮಗೆ ಓವರ್ ಥಿಂಕಿಂಗ್ ಜಾಸ್ತಿ ಆಗ್ತಾಯಿದೆ. ಯಾವಾಗ ನಾವು ಈ ಮೂಮೆಂಟಲ್ಲಿ ಬದುಕ್ತೀವೋ ಆಗ ಎಲ್ಲ ಓವರ್ ಥಿಂಕಿಂಗಿಂದನೂ ಆಚೆ ಬರ್ಬೋದು. ಸೊ ಅದಕ್ಕಾಗಿರೋದೇ ಈ ಪ್ರಾಕ್ಟೀಸಸ್ಸು.
ಹಿಂದೆ ಏನೋ ನಡೆದಿರೋದು ಸತ್ಯ, ಮುಂದೆ ಏನೋ ನಡೆಯೋದು ಸತ್ಯ. ಇದೆರಡಕ್ಕಿಂತ ನಮ್ಮ ಕಣ್ಣೆದುರುಗಡೆ ಇರೋ ಈಗ ಈ ಕ್ಷಣ ಇದು ಸತ್ಯ. ಈ ನಿಜವಾದ ಸತ್ಯನ ಯಾರೂ ನಂಬಲ್ಲ. ಇಲ್ಲಿ ಈಗ ಈ ಕ್ಷಣ ನಂಬಿ ಬದುಕೋದಿದೆಯಲ್ಲ, ಅಂದ್ರೆ ಯೋಚನೆ ಮಾಡದೆ ಬದುಕೋದಿದೆಯಲ್ಲ, ಅದೇ ನಿಜವಾದ ಬದುಕು. ಆ ತರ ಬದುಕೋ ತಾಕತ್ತಿರೋರ್ಗೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಯಾವೊಂದು ಪ್ರಾಕ್ಟೀಸ್ನ ಈಗಲೇ ಸ್ಟಾರ್ಟ್ ಮಾಡ್ತೀರಾ ಕಮೆಂಟ್ ಮಾಡಿ, ಮತ್ತು ಈ ವಿಡಿಯೋನ ಶೇರ್ ಮಾಡಿ.